ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ನಮ್ಮ ವಿವಾಹದ ಮುಂಚಿತವಾಗಲೇ ಎಷ್ಟೋ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಇದಕ್ಕೆ ಕಾರಣ ಏನನ್ನೋದು ನಮಗೆ ಗೊತ್ತೇ ಇರಲ್ಲ. ಹಾಗಾಗಿ ಇವತ್ತು ಅದರ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ಮದುವೆಗೆ ಮುಂಚಿತವಾಗಿ ಮಾಂತ್ರಿಕ ಬಾಧೆ ಆಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಇದರ ಬಗ್ಗೆ ನಾವು ಯಾವ ರೀತಿಯಾದಂತಹ ಒಂದು ಎಚ್ಚರವನ್ನು ವಹಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯವಾಗಿದೆ ಪ್ರಿಯ ವೀಕ್ಷಕರೇ. ಯಾಕೆಂದ್ರೆ ಮನುಷ್ಯನ ಹದಿನಾರು ಷೋಡಶವರ ಕರ್ಮ ಅಂತ ಏನಿದೆ ಅದರಲ್ಲಿ ವಿವಾಹವು ಸಮೇತ ಒಂದು ಮುಖ್ಯವಾದಂತಹ ಘಟ್ಟ. ಇಂತಹ ವಿವಾಹ ಜೀವನವು ಕೇವಲ ಗಂಡು ಮತ್ತು ಹೆಣ್ಣಿನ ಮಿಲನ ಮಾತ್ರ ಅಲ್ಲ, ಅದರ ಜೊತೆಗೆ ಒಬ್ಬರಿಗೊಬ್ಬರು ಆಸರೆಯಾಗಿ, ಮಾರ್ಗದರ್ಶಕರಾಗಿ, ಪ್ರೀತಿಪೂರ್ವಕವಾಗಿ ಜೀವನದ ಅತ್ಯಂತ ಅಮೂಲ್ಯವಾದಂತಹ ಒಂದು ಜೀವನವನ್ನ ಸಾಧಿಸುವುದೇ ಒಂದು ವಿವಾಹ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಮಾನವನ ಜೀವನಕ್ಕೆ ಅಥವಾ ಮಾನವನ ಜನಾಂಗಕ್ಕೆ ಒಂದು ಸಸ್ ಒಂದು ಸುಸಂಸ್ಕೃತವಾಗಿರುವಂತಹ ಒಂದು ಜನಾಂಗ ಅಂತಂದ್ರೆ ಅದು ನಾವು ಮಾನವ ಜನಾಂಗ ಅಂತಾನೆ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಎಲ್ಲಾ ಮನುಷ್ಯರಿಗೂ ಹೇಗೆ ಆಹಾರ, ನಿದ್ರೆ, ಭಯ, ಮೈಥುನ ಇವೆಲ್ಲವೂ ಸಮೇತ ಮನುಷ್ಯ ಪ್ರಾಣಿಗೆ ಹೇಗೆ ಸಮಾನವಾಗಿದೆಯೋ ಅದೇ ರೀತಿ ನಮಗೆ ಸಹಧರ್ಮ ಅನ್ನೋದು ಮನುಷ್ಯ ಪ್ರಾಣಿಯಿಂದ ಬೇರ್ಪಡಿಸುತ್ತೆ. ಹಾಗಾಗಿ ವಿವಾಹ ಒಂದು ಮಹತ್ವವಾಗಿರುವಂತಹ ಒಂದು ಘಟ್ಟ ಆಗಿದೆ. ಹಾಗಾಗಿ ವಿವಾಹದ ಮೇಲೆ ಒಂದು ಹೆಣ್ಣು ಜೀವ ಹಾಗೆ ಒಂದು ಗಂಡು ಜೀವ ಸಮೇತ ಜೀವನದಲ್ಲಿ ಬರುತ್ತೆ. ಹಾಗೆ ಆ ಹೆಣ್ಣು ಆ ಅಂದ್ರೆ ತನ್ನ ತವರು ಮನೆ ಬಿಟ್ಟು ಗಂಡನ ಮನೆಗೆನೆ ಗಂಡನೇ ಸರ್ವಸ್ವ ಅಂತ ಹೋಗಿ ಹಿಂಬಾಲಿಸ್ತಾಳೆ. ಆದ್ರೆ ಇಲ್ಲಿ ಹೆಣ್ಣು ಜೀವ ಆ ಕೇವಲ ಹೆಂಡತಿ ಅಂತ ಹೇಳಿ ಸಂಬೋಧ ಅಂದ್ರೆ ಹೇಳುವ ಬದಲು ನಾವು ಅವಳ ಪಾತ್ರ ಪ್ರತಿಯೊಂದು ವಿಚಾರಗಳಲ್ಲಿ ಅತ್ಯಂತ ಮಹತ್ವವಾಗಿರೋದು. ಹಾಗಾಗಿ ಪ್ರತಿಯೊಬ್ಬರು ಆರು ಗುಣಗಳುಳ್ಳಂತಹ ಪ್ರತಿಯೊಂದು ಸ್ವಾಭಾವಿಕವಾಗಿರುವಂತಹ ಹೆಣ್ಣನ್ನ ಬಯಸ್ತಾರೆ. ಹಾಗಾಗಿ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು, ಅಥವಾ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಏನ್ ಹೇಳ್ತೀವಿ, ಇದೆಲ್ಲವೂ ನಮ್ಮ ಆ ಒಂದು ಹಿರಿಯರು ಅಥವಾ ಋಷಿಮುನಿಗಳು ಆ ಕಾಲದಿಂದಲೂ ಮಾಡಿಟ್ಟಿರುವಂತಹ ಒಂದು ವಿವಾಹದ ಒಂದು ನಿರ್ಧಾರ ಅಂತ. ಆದ್ರೆ ಇಲ್ಲಿ ಕೆಲವರಿಗೆ ವಿವಾಹ ಆ ವಿಷಮ ಅಥವಾ ಈ ವಿವಾಹ ಜೀವನೇ ಜೀವನವೇ ಕೆಲವರಿಗೆ ವಿಷ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಇಲ್ಲಿ ಗಂಡು ಹೆಣ್ಣಿನ ಸ್ವಭಾವ ಜಾತಕಗಳನ್ನ ನಾವು ಚೆನ್ನಾಗಿ ಪರಿಶೀಲನೆ ಮಾಡಿ, ಅದು ಹೆಣ್ಣಿನ ಕಡೆಯವರು, ಗಂಡಿನ ಕಡೆಯವರು ಅಥವಾ ವರನ ಕಡೆಯವರು ಅಥವಾ ವರ ಅಥವಾ ವಧು ಅಂತ ಏನ್ ಹೇಳ್ತೀವಿ, ಅವರ ಅಂತಸ್ತಿಗೆ ಮುಖ್ಯವಾಗಿ ನೋಡಿ ಮದುವೆ ಮಾಡೋದನ್ನ ಬಿಟ್ಟು ನಾವು ಮುಂದಿನ ಭವಿಷ್ಯದೆಡೆಗೆ ಅವರಿಗೆ ಯಾವ ರೀತಿಯ ಲಕ್ಷ್ಯವನ್ನು ಅಥವಾ ಯಾವ ರೀತಿಯ ಸಂಯಮ ಮೀರಿ ಪ್ರೀತಿ ಪ್ರೇಮ ಮಾಡಿಕೊಂಡು ವಿವಾಹ ಆದಂತಹ ಸಂದರ್ಭದಲ್ಲಿ ಅವರು ಸುಖಿಯಾಗಿರ್ತಾರೆ ಅನ್ನೋದನ್ನ ಸಮೇತ ನಾವಿಲ್ಲಿ ನೋಡ್ಬೇಕಾಗುತ್ತೆ. ಆದ್ರೆ ಕೆಲವೆಲ್ಲ ಜೀವನದಲ್ಲಿ ಆಕಸ್ಮಿಕವಾಗಿ ನಡೆದು ಹೋಗುತ್ತೆ.
ಅದು ಗಂಡ ಹೆಂಡತಿಯರ ವಿಚ್ಛೇದನಗಳಾಗಿರ್ಬೋದು, ಅಥವಾ ಏನ್ ಹೇಳ್ಬೋದು, ಕೆಲವರು ಗಂಡ ಹೆಂಡತಿಯರು ಇಬ್ರು ಸೂಸೈಡ್ ಮಾಡ್ಕೊಳ್ಳೋದು, ಅಥವಾ ಹೆಂಡತಿ ಮಾತ್ರ ಮಾಡ್ಕೊಳ್ಳೋವಂಥದ್ದು, ಅಥವಾ ಗಂಡ ಮಾತ್ರ ಮಾಡ್ಕೊಳ್ಳೋವಂಥದ್ದು, ಅಥವಾ ಮನೆ ಬಿಟ್ಟು ಹೋಗುವಂಥದ್ದು, ಹೀಗೆ ಹಲವಾರು ಸಮಸ್ಯೆಗಳು ಬಂದೇ ಬರುತ್ತೆ. ಅಥವಾ ವಿಷಪ್ರಾಶನ ಮಾಡ್ಕೊಳ್ಳುವಂಥದ್ದು, ಈ ತರ ಎಲ್ಲ. ಯಾಕಂದ್ರೆ ಕೆಲವೊಬ್ಬರೊಬ್ಬರ ಮನೆಯಲ್ಲಿ ನೋಡ್ಬೇಕು, ಬೇರೆಯವರ ಮಾತಿಗೆ, ಗಂಡ ಹೆಂಡತಿಗಿಂತ ನಾನು ಕಂಡವರ ಮಾತಿಗೆ ಅತಿ ಹೆಚ್ಚಾಗಿ ಬೆಲೆ ಕೊಟ್ಟು ಕೆಲವರು ಹೆಂಡತಿಗೆ ಬೈಯೋದು, ಕೆಲವರು ಹೆಂಡತಿರು ಗಂಡನಿಗೆ ಬೈಯೋದು, ಈ ತರ ಎಲ್ಲ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಮನೇಲಿ ಇರುತ್ತೆ. ಆ ಮನೆಗಳು ಇಲ್ಲವೇ ಇಲ್ಲ, ಎಲ್ಲೋ ಅಪರೂಪ ಅಂತ ಹೇಳ್ತೀನಿ. ಹಾಗೆ ಇವುಗಳಲ್ಲಿ ನಮಗೆ ಜನ್ಮ ಮತ್ತು ಮರಣ ಯಾರ ಸ್ವಾಧೀನದಲ್ಲಿ ಇರಲ್ಲ. ಆದ್ರೆ ವಿವಾಹವು ಸಮೇತ ನಮ್ಮ ಪ್ರಜ್ಞೆ ಬಂದ ನಂತರವೇ ನಮಗೆ ಆಗೋದು. ಜೊತೆಗೆ ಕೆಲವೆಲ್ಲ ನಮಗೆ ನಮ್ಮ ಸ್ವಾಧೀನದಲ್ಲಿ ಸಮೇತ ಇರುತ್ತೆ. ಆದರೂ ವಿಶಾಲವಾದ ಅರ್ಥದಲ್ಲಿ ನಾವು ನೋಡಿದಾಗ ಎಲ್ಲದಕ್ಕೊಂದು ದೈವದ ಕೃಪೆ ಇರಬೇಕು. ಅದಕ್ಕೆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ನಾವು ಹೇಳ್ತೀವಿ. ಹಾಗೇನೇನೆ ಎಲ್ಲನೂ ನಮಗೆ ಋಣ ಇದ್ರೇನೆ ಅನುಭವಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಮಗೆ ವಿವಾಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವಾರು ರೀತಿಯ ಪರಿಹಾರಗಳನ್ನ ಕೊಡ್ಬೋದು ಅಥವಾ ಸಮಸ್ಯೆಗಳು ಅಂತ ಬಂದಂತಹ ಸಂದರ್ಭದಲ್ಲಿ. ಹಾಗೆ ನಾವು ಯಾವ ರೀತಿ ವಧುವರರ ಜಾತಕಣಿಕೆ ಹೊಂದಾಣಿಕೆ ಮಾಡಿಕೊಂಡು ವಿವಾಹವನ್ನ ಮಾಡ್ತೀವಿ, ಅದರಂತೆ ನಾವು ಫಲವನ್ನು ಅನುಭವಿಸ್ಬೇಕು ಅಂತೇಳಿ ನಮ್ಮ ಪೂರ್ವಿಕರು ಅಥವಾ ನಮ್ಮ ಎಷ್ಟೋ ಜ್ಯೋತಿಷ್ಯ ಶಾಸ್ತ್ರದ ಮಹನೀಯರು ಒಂದ್ ಕಡೆ ಹೇಳ್ತಾರೆ. ಹಾಗೇನೇನೆ ಎಷ್ಟೋ ಬಾರಿ ನಾವು ಸಾಲಾವಳಿಯಾಗಿರ್ಬೋದು ಅಥವಾ ದಿನಕೂಟಗಳು, ಅಂದ್ರೆ ಸಾಲಾವಳಿ ಹನ್ನೆರಡು ಕೂಟ ಹಾಗೂ ಗುಣಗಳು ಮೂವತ್ತಾರು ಅಂತ ಬರುತ್ತೆ. ನಮಗೆ ಅಲ್ಲಿ ಬಂದು ಹನ್ನೆರಡು ಕೂಟಗಳಲ್ಲಿ ದಿನಕೂಟ, ಘನಕೂಟ, ಮಹೇಂದ್ರಕೂಟ, ಸ್ತ್ರೀಕೂಟ, ಯೋನಿಕೂಟ, ರಾಶಿಕೂಟ, ಗ್ರಹ ಮೈತ್ರಿಕೂಟ, ರಜ್ಜುಕೂಟ, ವಶ್ಯಕೂಟ, ವೆಧಾಕೂಟ, ಜೊತೆಗೆ ವರ್ಣಕೂಟ, ನಾಡಿಕೂಟ ಅಂತ ಹೇಳಿ ಹನ್ನೆರಡು ಕೂಟಗಳು ಸ್ತ್ರೀ ಪುರುಷರ ಒಂದು ಸಂಬಂಧದಿಂದ ಉಂಟಾಗುತ್ತೆ. ಹಾಗೆ ಗುಣಗಳು ಹದಿನೆಂಟು ಮೇಲೆ ಬಂದ್ರೆ ವಿವಾಹ ಶುಭ, ಇಪ್ಪತ್ನಾಲ್ಕರ ಮೇಲೆ ಬಂದ್ರೆ ಅತ್ಯುತ್ತಮ, ಮೂವತ್ತರ ಮೇಲೆ ಬಂದ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾವು ಇಬ್ಬರ ಜಾತಕಗಳನ್ನು ನಾವು ಒಮ್ಮೊಮ್ಮೆ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಎಷ್ಟೋ ಬಾರಿ ಗಂಡಿಗೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಹೆಣ್ಣಿಗೆ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ವಿವಾಹದ ಮುಂಚಿತವಾಗ್ಲೇನೆ ನಮಗೆ ಎಷ್ಟೋ ಬಾರಿ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು ಅಥವಾ ಅನ್ಯ ಆತ್ಮಗಳನ್ನ ನಮ್ಮ ದೇಹಕ್ಕೆ ಯಾರೋ ಒಬ್ರು ಕಳಿಸಿದಂತಹ ಸಂದರ್ಭದಲ್ಲಿ ನಮಗೆ ವಿವಾಹದಲ್ಲಿ ಎಷ್ಟೋ ಬಾರಿ ಅಡೆತಡೆಗಳಾಗುತ್ತೆ. ಒಂದಲ್ಲ ಎರಡಲ್ಲ ಮೂರು ಎಂಗೇಜ್ಮೆಂಟ್ ಆಗೋದು ಅಥವಾ ನಿಂತು ಹೋಗೋದು ಇದೆಲ್ಲ ಆಗುತ್ತೆ. ಅಥವಾ ಇನ್ನೇನ್ ಮದ್ವೆ ಚೌಟ್ರಿಗೆ ಬಂದಿರ್ತಾನೆ ಹುಡುಗ ಹೋಗುವಂಥದ್ದು, ಸಣ್ಣ ಪುಟ್ಟ ಒಂದು ವರದಕ್ಷಿಣೆ ಆಗಿರ್ಬೋದು, ಈ ತರ ಒಂದು ಅಡಿಗೆ ವಿಚಾರ, ಒಂದು ಊಟದ ವಿಚಾರ, ತಿಂಡಿ ವಿಚಾರ ಅಂತ ಹೇಳಿ ಯಾರೋ ಒಬ್ರು ಅಂತವ್ರು ಅಲ್ಲಿ ಜಗಳವನ್ನ ರೈಸ್ ಮಾಡ್ತಾರೆ. ಆ ನಂತರ ಎಲ್ಲವರನ್ನು ನೀವು ಮಾಡಿ ವಿವಾಹ ನಿಂತು ಹೋಗುವಂಥದ್ನ ನೀವು ನೋಡ್ಬೋದು. ಯಾಕೆಂದ್ರೆ ನಾನು ಅದಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಯಾವುದೇ ಒಂದು ಜಾತಕವನ್ನ ನಿರ್ಣಯ ಮಾಡೋಕ್ಕಿಂತ ಮುಂಚೆ ನಾವು ನೋಡ್ಬೇಕಾಗುತ್ತೆ, ಯಾವುದಾದ್ರೂ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಈ ದೇಹದಲ್ಲಿ ಇವರಿಬ್ಬರಿಗೂ ಇದೆಯಾ, ಅಥವಾ ಮಾಂತ್ರಿಕ ಬಾಧೆಗಳ ಶಕ್ತಿ ಇವರ ದೇಹದಲ್ಲಿ ಇದೆಯಾ, ಅಥವಾ ಇವರ ಕುಟುಂಬದಲ್ಲಿ ಇದೆಯಾ ಅಂತ. ಯಾಕೆ ಅಂದ್ರೆ ಇಂತಹ ಒಂದು ಸಮಸ್ಯೆಗಳು ಆದಂತಹ, ಅಂದ್ರೆ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ವೈವಾಹಿಕ ಜೀವನದಲ್ಲಿ ಏರುಪೇರು, ನೋವುಗಳು, ಜೊತೆಗೆ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ನೋಡಿದ್ರೆ ವೈರಿಗಳ ರೀತಿಯಲ್ಲಿ ಅವರು ಏನೋ ಒಬ್ಬರನ್ನೊಬ್ಬರು ನೋಡ್ತಾರೆ. ಹಾಗೇನೆ ಯಾವಾಗ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇರಲ್ಲ ಅಥವಾ ಮಾಂತ್ರಿಕ ಬಾಧೆಗಳ ಸಮಸ್ಯೆ ಇರಲ್ಲ, ಆಗ ಅವರು ಒಂದು ಮಿತ್ರರ ರೀತಿ ಒಂದು ಸಮಬಲವಾಗಿ ಪ್ರೀತಿ ವಿಶ್ವಾಸದಿಂದ ಹೋಗ್ತಾರೆ. ಹಾಗೆ ವೈವಾಹಿಕ ಜೀವನದಲ್ಲಿ ಏರುಪೇರು ಸಾಕಷ್ಟು ಉಂಟಾಗ್ತದೆ ಪ್ರತಿಯೊಬ್ಬರ ಜೀವನದಲ್ಲಿ, ಅದು ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾವಾಗ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳು ಇದ್ದಂತಹ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ನೀವು ನೋಡ್ಬೋದು, ಇಲ್ಲಿ ಮದುವೆ ಮಾಡ್ಕೋತಾರೆ, ಹೊರಗಡೆ ದೇಶದಲ್ಲಿ ಇರ್ತಾರೆ. ಒಂದು ಆರು ತಿಂಗಳು ಎಂಟು ತಿಂಗಳು ಆದ ನಂತರ ಇಬ್ರು ಆರೋಗ್ಯ ಸಮಸ್ಯೆ ಇದ್ದವರು ಇನ್ನಷ್ಟು ಜಾಸ್ತಿ ಆಗುತ್ತೆ. ಆಗ ಅವ್ರು ನಾವು ತವ್ರ ಮನೆಗೆ ಹೋಗಿ ಬರ್ತೀವಿ ಅಂತೇಳಿ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದವರು ವಾಪಸ್ಸು ಗಂಡನ ಮನೆಗೆ ಹೋಗಲ್ಲ. ಯಾಕಂದ್ರೆ ಅವರಿಗೆ ಅಲ್ಲಿ ಸಾಕಷ್ಟು ಕಷ್ಟ ನೋವುಗಳು ಬೇರೆ ತರ ಇದ್ರೆ, ಈ ಪ್ರೇತಾತ್ಮ ದೇಹದ ಒಳಗಡೆ ಇಟ್ಕೊಂಡು ಅಥವಾ ಮಾಂತ್ರಿಕ ಬಾಧೆ ಮಾಡಿ ಕಳಿಸಿರುವಂಥದ್ದು ಅಥವಾ ಮನೆಗೆ ಅಥವಾ ಅವರ ದೇಹಕ್ಕೆ ಮಾಡಿ ಕಳಿಸಿರುವಂಥದ್ದು ಹತ್ತು ಹಲವಾರು ಸಮಸ್ಯೆಗಳನ್ನ ಕೊಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇದು ಒಂದು ಹೆಣ್ಣಾಗಿದ್ರೆ ಆ ಒಂದು ಗಂಡಿನ ಗಂಡನ ನೋಡಿದ್ರೆ ಆಗಲ್ಲ, ಅಥವಾ ಗಂಡಿನ ದೇಹದಲ್ಲಿ ಇದ್ರೆ ಹೆಂಡತಿನ ನೋಡಿದ್ರೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಇವರ ವೈವಾಹಿಕ ಜೀವನ ತುಂಬಾ ನೋವಿನಿಂದ ಕೂಡುತ್ತೆ. ಹಾಗೇನೇನೆ ಸಣ್ಣ ಪುಟ್ಟದಕ್ಕೆ ಜಗಳಗಳಾಗುವಂಥದ್ದು, ಹಾಗೆ ಅವರಿಬ್ಬರಲ್ಲಿ ತುಂಬಾ ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳಾಗುವಂಥದ್ದು, ಅದರ ಜೊತೆಗೆ ಅವರ ಲೈಂಗಿಕ ಕ್ರಿಯೆ ಅಥವಾ ಅವರ ಏನು ಆ ಮದುವೆ ಜೀವನದಲ್ಲಿ ಏನು ಒಂದು ದೈಹಿಕ ಸುಖ ಅಂತ ಏನಿದೆ ಅದೆಲ್ಲದಕ್ಕೂ ಅವರಿಗೆ ಅಡೆತಡೆ ಆಗುತ್ತೆ. ಅದಾದ ನಂತರ ಅವರಿಗೆ ಚಳಿ ಬರೋದು, ಜ್ವರ ಬರೋದು, ಸುಸ್ತಾಗೋದು, ಮೈಕೈ ನೋವು ಬರುವಂಥದ್ದು, ಅಥವಾ ಪದೇ ಪದೇ ಮೂತ್ರಕೋಶದಲ್ಲಿ ಅಥವಾ ಒಂದು ಏನು ಇನ್ಫೆಕ್ಷನ್ ಆಗುವಂಥದ್ದು, ಅಥವಾ ಅವರಿಗೆ ಎದ್ದ ತಕ್ಷಣ ಮೈಕೈ ನೋವು ಬರುವಂಥದ್ದು, ಸುಸ್ತಾಗುವಂಥದ್ದು, ಅಥವಾ ಲೈಂಗಿಕ ಆಸಕ್ತಿನೇ ಇಲ್ಲದೆ ಇರುವಂಥದ್ದು, ಈ ಥರ ಎಲ್ಲ ಆಗುತ್ತೆ. ಅದರ ಜೊತೆಗೆ ಗಂಡನಿಗೆ ಸಂಬಳ ಜಾಸ್ತಿ ಇದ್ದು, ಅಲ್ಲ ಹೆಂಡತಿಗೆ ಸಂಬಳ ಜಾಸ್ತಿ ಇದ್ದು ಗಂಡನಿಗೆ ಏನಾದ್ರೂ ಸಂಬಳ ಕಮ್ಮಿ ಇತ್ತು ಅಂದ್ರೆ ಆ ಸಣ್ಣ ವಿಚಾರವಾಗಿನೇ ಇಬ್ಬರಿಗೆ ಜಗಳ ಶುರುವಾಗುತ್ತೆ. ಆ ಜಗಳ ದೊಡ್ಡದಾಗಿ ದೊಡ್ಡದಾಗಿ ಒಬ್ಬರನ್ನೊಬ್ಬರು ನೋಡದೇನೆ ಕೊನೆಗೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸಪ್ರೇಷನ್ಸು ಅಥವಾ ಡೈವರ್ಸ್ ಅನ್ನೋ ವಿಚಾರಕ್ಕೆ ಬಂದು ನಿಂತ್ಕೋತಾರೆ. ಅಷ್ಟೊತ್ತಿಗೆ ಅವರಿಗೆ ಕೆಲವರಿಗೆ ಪೋಸ್ಟ್ಪೋನ್ ಆಗಿರುತ್ತೆ, ಮಕ್ಕಳು ಆಗಲ್ಲ, ಅಥವಾ ಗರ್ಭಕೋಶದ ಸಮಸ್ಯೆ ಇದ್ದು, ಅಥವಾ ಗರ್ಭಕೋಶದಲ್ಲಿ ಅನ್ನೋಕ್ಕಿಂತ ಪ್ರತಿ ತಿಂಗಳು ಮುಟ್ಟಾಗೋದ್ರಲ್ಲಿ ಕೆಲವರಿಗೆ ಮದುವೆಗಿಂತ ಮುಂಚೆನೇ ಸಮಸ್ಯೆಗಳಿರುತ್ತೆ. ನೀವು ನೋಡ್ಬೋದು, ಕೆಲವರು ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಸಿ ಈ ಥರ ಎಲ್ಲ ಹೇಳ್ತಿರಲ್ಲ, ಪೊಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತೆಲ್ಲ ಹೇಳ್ತೀವಲ್ಲ, ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗಿ ಕಾಣುತ್ತೆ. ನಮ್ಮ ಒತ್ತಡ ಒಂದಿದೆ, ಅದಲ್ಲದೆ ಈ ತರ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಮೊದಲಿಗೆ ನಮ್ಮ ಗರ್ಭಕೋಶ ಅಂತ ಏನಿದೆ ಅದು ಸಮೇತ ಹಾಳಾಗುತ್ತೆ, ಜೊತೆಗೆ ಮೂಲಾಧಾರ ಚಕ್ರವು ಸಮೇತ ಹಾಳಾಗುತ್ತೆ. ಯಾವಾಗ ನಮ್ಮ ಮೂಲಾಧಾರ ಚಕ್ರವು ಹಾಳಾಗುತ್ತೆ, ಅಲ್ಲಿ ನಮಗೆ ನಿತ್ಯ ಜೀವನಕ್ಕೆ ಅಥವಾ ನಮ್ಮ ಭೌತಿಕ ಸುಖಕ್ಕೆ ಬೇಕಾಗಿರುವಂತಹ ಒಂದು ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಾಡುತ್ತೆ. ಹಾಗೇನೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಒಂದು ಮಾತು ಹೇಳಿದ್ರೆ ಇವ್ರು ಹತ್ತು ಮಾತಾಡುವಂಥದ್ದು. ಹಾಗೇನೇ ಎಲ್ಲಾ ರೀತಿಯಲ್ಲೂ ಆಲಸ್ಯ, ಒಂದು ಅತ್ತೆ ಹೇಳೋ ಮಾತು ಕೇಳಲ್ಲ, ಮಾವ ಹೇಳೋ ಮಾತು ಕೇಳಲ್ಲ, ಅಥವಾ ಗಂಡ ಹೇಳೋ ಮಾತು ಕೇಳಲ್ಲ. ಹೆಣ್ಣಿನ ದೇಹದಲ್ಲಿ ಇತ್ತು ಅಂತಂದ್ರೆ, ಅಥವಾ ಇಬ್ಬರ ದೇಹದಲ್ಲಿ ಇದ್ರು ಇಬ್ರು ಕೂಗಾಡ್ಕೊಂಡು ಒಬ್ಬರನ್ನೊಬ್ಬರನ್ನ ನೋಡಿದ್ರೆ ಕಂಡ್ರೆ ಆಗದೇ ಇರುವಂಥದ್ದು ಆಗುತ್ತೆ. ಅದರ ಜೊತೆಗೆ ಒಂದೇ ಮನೆಯಲ್ಲಿದ್ದು ಪ್ರತ್ಯೇಕವಾಗಿ ವಾಸ ಮಾಡುವಂಥದ್ದು ಹೇಳ್ತಾರೆ. ಇಲ್ಲಿ ಆಗ ಅವರು ಕೇಳ್ತಾರೆ ಎಷ್ಟೋ ಬಾರಿ, ನಾವು ಏನೋ ನಾವು ದೇ ಏನೋ ಎಲ್ಲಾ ತರ ಕೂಟ ನೋಡ್ದೋ, ದಿನ ದಿನಕೂಟ ನೋಡ್ದೋ, ಗಣಕೂಟ ನೋಡ್ದೋ, ಸ್ತ್ರೀ ಕೂಟ ನೋಡ್ದೋ, ಯೋನಿ ಕೂಟ ನೋಡ್ದೋ, ಯಾವುದು ವೈರತ್ವ ಪ್ರಾಣಿಗಳಿಲ್ಲ ಅಥವಾ ವಶ್ಯಕೂಟಗಳನ್ನು ನಾವು ನೋಡಿದೀವಿ, ವಧುವರರ ಜಾತಕನೂ ಚೆನ್ನಾಗಿದೆ, ಅದರ ಜೊತೆಗೆ ಸಾಲಾವಳಿನೂ ಚೆನ್ನಾಗಿ ಬಂದಿದೆ, ಇಟ್ಟಂತಹ ಮುಹೂರ್ತ ತುಂಬಾ ಚೆನ್ನಾಗಿತ್ತು, ಕೋ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಮದುವೆ ಸಮೇತ ಮಾಡಿದೀವಿ, ಆದರೂ ನಮ್ಮ ಮಕ್ಕಳ ಜೀವನ ಯಾಕೆ ಸುಖವಾಗಿಲ್ಲ ಅಂತ ಹೇಳಿದೆ. ಇದು ಅಹಂಕಾರದಿಂದ ಕೆಲವರು ಮುರ್ಕೊಳ್ಳೋದಿದೆ, ಅದು ಬೇರೆ. ಆದರೆ ಎಷ್ಟೋ ಬಾರಿ ಅಹಂಕಾರಕ್ಕೆ ಮೂಲ ಕಾರಣ ಕೆಲವೊಮ್ಮೊಮ್ಮೆ ನಮ್ಮ ದೇಹದಲ್ಲಿ ಉಂಟಾಗುವಂತಹ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಹಾಗೇನೇನೆ ಮಾಂತ್ರಿಕ ಬಾಧೆ ಇದ್ದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ನಮ್ಮ ಮಕ್ಕಳ ಒಂದು ಜೀವನದಲ್ಲಿ ವಿವಾಹದ ಮುಂಚೆನೆ ಅದು ತೋರ್ಪಡಿಸುತ್ತೆ. ಯಾಕಂದ್ರೆ ಯಾವುದೇ ವಿವಾಹಕ್ಕೆ ಅಂತ ಬಂದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನಗೀಗ ಸದ್ಯಕ್ಕೆ ಮದುವೆ ಬೇಡ, ನಾನು ಇನ್ನೂ ಒಂದು ಐದು ವರ್ಷ ಹೀಗೆ ಇರ್ಬೇಕು, ಇನ್ನೊಂದು ಐದು ವರ್ಷ ಓದ್ಬೇಕು, ಇಲ್ಲಾಂದ್ರೆ ಐದು ವರ್ಷ ಆದ್ಮೇಲೆ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಇವ್ರು ಏನ್ ಮಾಡ್ತಾರೆ ತಂದೆ ತಾಯಿಂದ್ರು, ಇಲ್ಲ ಮದುವೆ ಆದ್ಮೇಲೆ ಇವಳು ಸರಿ ಆಗ್ಬೋದು, ಅಥವಾ ಮದುವೆ ಆದ್ಮೇಲೆ ಇವನು ಸರಿ ಆಗ್ಬೋದು. ಯಾಕಂದ್ರೆ ಕೋಪ ಹಠ ಎಲ್ಲನೂ ತುಂಬಾ ಜಾಸ್ತಿ ಇರುತ್ತೆ, ಅಥವಾ ಸುಮ್ ಸುಮ್ನೆ ಸಣ್ಣ ಪುಟ್ಟ ವಿಚಾರಕ್ಕೆ ಸಿಡಿಮಿಡಿಗೊಳ್ಳೋದು, ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕಿರಿ ಮಾಡುವಂಥದ್ದು ಆ ಥರ ಎಲ್ಲ ಇರುತ್ತೆ. ಅದಕ್ಕಿಂತ ಮುಂಚೆಲೆ ಅವರಿಗೆ ತಲೆನೋವು ಬರುವಂಥದ್ದು, ಮೈ ಭಾರ ಆಗುವಂಥದ್ದು, ಅಥವಾ ಮುಖದ ಛಾಯೆಗಳು ಇವರಿಗೆ ಬದಲಾವಣೆ ಆಗೋದು ಎಲ್ಲ ಇರುತ್ತೆ. ಆದ್ರೂ ತಂದೆ ತಾಯಿ ಏನ್ ಮಾಡ್ತಾರೆ ಅಂದ್ರೆ, ಏ ಮದ್ವೆ ಆದ್ಮೇಲೆ ಸರಿ ಹೋಗ್ತಾನೆ, ಅಥವಾ ಮದ್ವೆ ಆದ್ಮೇಲೆ ಇವಳು ಸರಿ ಹೋಗ್ಬಹುದು ಅಂತ ಹೇಳ್ಬಿಟ್ಟು ಮದ್ವೆ ಮಾಡ್ಬಿಡ್ತಾರೆ. ಆದ್ರೆ ಇಂತಹ ನಕಾರಾತ್ಮಕ ಶಕ್ತಿ, ಮಾಂತ್ರಿಕ ಬಾಧೆಗಳ ಸಮಸ್ಯೆ ಇದ್ದಂಥವ್ರು ವಿವಾಹ ಆದಂತಹ ಸಂದರ್ಭದಲ್ಲಿ ಈ ತರ ಹಲವಾರು ಸಮಸ್ಯೆಗಳನ್ನ ಅನುಭವಿಸಿ ಕೊನೆಗೆ ವಿಚ್ಛೇದನ ಅಂತ ಹೋಗ್ತಾರೆ. ಈ ವಿಚ್ಛೇದನ ಆದ್ಮೇಲೆ ಇನ್ನೊಂದು ವಿವಾಹಕ್ಕೆನು ಸಮೇತ ನೋಡ್ತಾರೆ. ಆ ಇನ್ನೊಂದು ವಿವಾಹ ಆದಂತಹ ಸಂದರ್ಭ ಅಲ್ಲೂ ಸಮಸ್ಯೆಗಳು ಬರುತ್ತೆ. ಕೆಲವ್ರಿಗೆ ಎರಡನೇದು ಆಯ್ತು ಅಂತ ಮತ್ತೆ ಮೂರನೇದಕ್ಕೆ ಹೋಗುತ್ತಾರೆ, ಅಲ್ಲೂ ಸಮಸ್ಯೆಗಳು ಬರುತ್ತೆ. ಕೊನೆಗೆ ಏನಾಗ್ತದೆ ಅಂದ್ರೆ, ಕೆಲವೊಬ್ರನ್ನ ನೀವು ನೋಡೋದು ಮೂರು ಮದುವೆಗಳಾದ್ರೂ ಅವರ ಜೀವನದಲ್ಲಿ ಸುಖ ಇಲ್ಲ, ಅಥವಾ ಒಂದು ಮದುವೆ ಆದ್ರೂ ಸುಖ ಇಲ್ಲ, ಅಥವಾ ಮಕ್ಕಳಾಗಿದ್ರೆ ಆ ಮಕ್ಕಳನ್ನ ಪ್ರತ್ಯೇಕ ಕರ್ಕೊಂಡು ಹೋಗಿ ವಾಸ ಮಾಡುವಂಥದ್ದು. ಅದರ ಜೊತೆಗೆ ಒಂದು ಹೆಂಗಸಿಗಾಗಿರ್ಬೋದು ಅಥವಾ ಗಂಡಸಿಗಾಗಿರ್ಬೋದು ಒಂದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆದಾಗ ಆರೋಗ್ಯ ಸಮಸ್ಯೆಗಳು ಉಂಟಾಗಿರ್ತವೆ. ಇಂಥ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಅದರ ಜೊತೆಗೆ ಹಣಕಾಸಿನ ಸಮಸ್ಯೆ, ಅಥವಾ ಅವರು ಇದ್ದಂತಹ ಭೂಮಿ ಆಗಿರ್ಬೋದು, ಒಂದು ಸೈಟ್ ಆಗಿರ್ಬೋದು, ಇವೆಲ್ಲವನ್ನು ಸಮೇತ ಅವರು ಮಾರ್ಕೊಂಡ್ಬಿಡ್ತಾರೆ. ಯಾಕೆ ಅಂದ್ರೆ ಯಾವಾಗ್ಲೂ ತಿಳ್ಕೊಬೇಕು, ನಕಾರಾತ್ಮಕ ಶಕ್ತಿಗಳು ಆಗಿರ್ಬೋದು ಅಥವಾ ಮಾಂತ್ರಿಕ ಬಾಧೆಗಳ ಸಮಸ್ಯೆ ಮಾಡಿದಂತಹ ಸಂದರ್ಭದಲ್ಲಿ ಅಥವಾ ಆದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನ ನಮಗೆ ಅದು ಮಾಡ್ಲಿಕ್ಕೆ ಬಿಡೋದೇ ಇಲ್ಲ. ಹಾಗಾಗಿ ನಾವು ಶುಭ ಕಾರ್ಯಗಳನ್ನ ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ಇಂತಹ ಶುಭ ಕಾರ್ಯಗಳು ಆಗದೇ ಇದ್ದಂತಹ ಸಂದರ್ಭದಲ್ಲಿ ಅಥವಾ ನಮ್ಮ ದೇಹದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಿದೆ, ಬೆನ್ನು ನೋವು, ಮೈಕೈ ನೋವು, ಸುಸ್ತು, ಚಳಿ, ಜ್ವರ, ಅಥವಾ ಹಲವಾರು ಸಂದರ್ಭದಲ್ಲಿ ನಾವು ವೈದ್ಯರನ್ನು ಭೇಟಿಯಾಗಿ ಅಥವಾ ನಮ್ಮ ಜಾತಕಗಳನ್ನು ನಿರ್ಣಯ ಮಾಡಿ ಅಥವಾ ಜಾತಕಗಳನ್ನ ತೋರಿಸಿ ಎಲ್ಲ ಕೂಟಗಳು ಸರಿ ಇದ್ದು ಒಳ್ಳೆ ದಿನಾಂಕದಲ್ಲಿ ಕೆಲವ್ರನ್ನ ನೋಡ್ಬೇಕು, ಮನೆಯನ್ನ ಬದಲಾವಣೆ ಮಾಡಿದೀವಿ, ನಮ್ಮ ಜೀವನ ಸರಿ ಹೋಗ್ಬೋದೇನೋ ಅಂತ ಅನ್ಕೋತಾರೆ. ಮನೆಯನ್ನು ಬದಲಾವಣೆ ಮಾಡಿ ಮನೆಯಲ್ಲಿ ಗಣಹೋಮ ಅಥವಾ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಈ ತರ ಸುದರ್ಶನ ಹೋಮ, ಈ ತರ ಎಲ್ಲ ಪೂಜೆಗಳನ್ನು ಅಥವಾ ಒಂದು ಏನು ನಾರಾಯಣ ಬಲಿ, ತ್ರಿಪಿಂಡೀಕರಣ ಶ್ರಾದ್ದ, ಈ ತರ ಎಲ್ಲ ಪರಿಹಾರಗಳನ್ನ ಮಾಡಿ ಸ್ತ್ರೀ ಶಾಪ, ಗುರು ಶಾಪ ಇವೆಲ್ಲವನ್ನು ಮಾಡ್ಕೊಂಡು ಪರಿಹಾರ ಮಾಡಿದೀವಿ. ಆದ್ರೂನು ನಮ್ಮ ಮಗ ಅಥವಾ ಸೊಸೆ ಒಟ್ಟಿಗೆ ಇಲ್ಲ. ಕೆಲವ್ರು ಹೇಳ್ತಾರೆ ಮಗು ಒಂದ್ ಕಡೆಗಿದೆ, ತಂದೆ ಒಂದ್ ಕಡೆ ಇದೆ, ತಾಯಿ ಒಂದ್ ಕಡೆ ಇದೆ, ಅಥವಾ ಮಗು ಹಾಸ್ಟೆಲಲ್ಲಿ ಓದ್ತಾ ಇದೆ, ಅಥವಾ ತಂದೆ ತಾಯಿಂದಿರು ಅವ್ರಿಗೆ ಇಷ್ಟ ಬಂದಾಗ ಯಾವಾಗ ಬೇಕೋ ಅವಾಗ ಹೋಗ್ಲಿಕ್ಕೆ ಕೋರ್ಟ್ ಪರ್ಮಿಷನ್ ಕೊಟ್ಟಿದೆ. ಈ ತರ ಎಲ್ಲ ಹಲವಾರು ಸಮಸ್ಯೆಗಳನ್ನ ಹೇಳ್ತಾರೆ. ಹಾಗಾಗಿ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಯಾವಾಗ ನಾವು ಮದುವೆಗಿಂತ ಮುಂಚಿತವಾಗಿ ನಿಮ್ಮ ಮಗ ತಪ್ಪಿದ್ರೆ ಮಗಳ ವಿಚಾರದಲ್ಲಿ ನೀವೇ ಯೋಚನೆ ಮಾಡ್ಬೇಕು, ತಂದೆ ತಾಯಿಂದಿರು ಅಥವಾ ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಅದು ಹುಡುಗನೇ ಆಗಿರ್ಬೋದು, ಒಂದು ಹುಡುಗಿನೇ ಆಗಿರ್ಬೋದು. ಯಾಕೆಂದ್ರೆ ನಿಮ್ಮನ್ನ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮಲ್ಲಿ ಏನಾದ್ರೂ ಬದಲಾವಣೆ ಆರೋಗ್ಯದಲ್ಲಾಗಿರ್ಬೋದು ಅಥವಾ ದೈಹಿಕದಲ್ಲಾಗಿರ್ಬೋದು ಅಥವಾ ಮಾನಸಿಕದಲ್ಲಾಗಿರ್ಬೋದು, ಪದೇ ಪದೇ ನಿಮ್ಗೆ ನಿದ್ದೆಗಳು ಬರ್ತಾ ಇದೆ ಇಲ್ಲ, ಅಥವಾ ಅತೀ ನಿದ್ದೆ ಬರ್ತಾ ಇದೆ, ಅಥವಾ ನಾವು ಮಾಡುವಂತ ಕೆಲಸಗಳು ಫೇಲ್ಯೂರ್ ಆಗ್ತಾ ಇದೆ, ಆರೋಗ್ಯದ ಸಮಸ್ಯೆ ಬರ್ತಾ ಇದೆ, ಹಣಕಾಸಿನ ಸಮಸ್ಯೆ ಬರ್ತಾ ಇದೆ, ಒಂಥರ ಗ್ಯಾಸ್ಟ್ರಿಕ್ ತರ ಹೊಟ್ಟೆ ಊದ್ಕೋತಾ ಇದೆ, ತೇಗು ಬರ್ತಾ ಇದೆ, ಇತ್ತೀಚಿನ ದಿನದಲ್ಲಿ ಯಾಕೋ ತುಂಬಾ ಕಪ್ಪಾಗ್ತಾ ಇದ್ದೀನಿ, ನನ್ನ ಮೈ ಬಣ್ಣ ವಿಭಿನ್ನವಾಗ್ತಾ ಇದೆ, ಚರ್ಮದ ಸಮಸ್ಯೆಗಳು ಬಂದಿದೆ, ಮೈಯೆಲ್ಲ ತುರ್ಕೆ ಬರುವಂಥದ್ದು, ಅಲ್ಲಲ್ಲಲ್ಲೇ ಕಪ್ಪುಗಳು ಬರ್ತಾ ಇದೆ, ಅಥವಾ ಪದೇ ಪದೇ ನನಗೆ ಎಷ್ಟೇ ಮಾತ್ರೆಗಳು ನುಂಗಿದ್ರು ನನಗೆ ಸಮಸ್ಯೆಗಳು ಪರಿಹಾರ ಆಗ್ತಾ ಇಲ್ಲ, ಅಥವಾ ನಿದ್ದೆ ಜಾಸ್ತಿ ಆಗ್ತಾ ಇದೆ, ಅಥವಾ ನನಗೆ ಪದೇ ಪದೇ ಮೂತ್ರಕೋಶ ಇನ್ಫೆಕ್ಷನ್ ಆಗುವಂಥದ್ದು, ಅಥವಾ ಮುಟ್ಟು ತಡವಾಗಿ ಆಗೋದು, ಅಥವಾ ಮುಟ್ಟಿನ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ವೈದ್ಯರನ್ನು ನೀವು ಭೇಟಿ ಮಾಡಿ, ಮಾನಸಿಕ ವೈದ್ಯ, ಯಾಕಂದ್ರೆ ನಿದ್ದೆ ಬಾರದೆ ಇದ್ದಾಗ ಅಂತ, ಯಾಕಂದ್ರೆ ಯಾವಾಗ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಾಗ ನಾವು ಬೆಚ್ಚುವಂಥದ್ದು ಜಾಸ್ತಿ ಆಗುತ್ತೆ, ನಿದ್ದೆ ತುಂಬಾ ಕಮ್ಮಿ ಆಗುತ್ತೆ, ಜೊತೆಗೆ ದೈಹಿಕ ಬಾಧೆಗಳು ಜಾಸ್ತಿ ಆದಂತಹ ಸಂದರ್ಭದಲ್ಲಿ ನಾವು ನೀವು ಸರಿಯಾದ ಸೂಕ್ತ ವೈದ್ಯರನ್ನು ಕಂಡು ಪರಿಹಾರ ಆಗದಿದ್ದಾಗ ಕುಲದೇವರ ಮುಖಾಂತರ, ನಮ್ಮಂಥ ಭೂತ ವೈದ್ಯರ ಮುಖಾಂತರ ನೀವು ಪರಿಹಾರ ಮಾಡಿಕೊಂಡು ಆನಂತರ ಮುಂದಿನ ಜೀವನದಲ್ಲಿ ನಿಮ್ಮ ಸುಖಮಯವಾದಂತಹ ಜೀವನವನ್ನ ನೀವು ಪಡ್ಕೋಬಹುದು. ಯಾಕಂದ್ರೆ ಕೆಲವ್ರನ್ನ ನೀವು ನೋಡ್ಬೋದು, ಹತ್ತು ವರ್ಷ ಹದಿನಾಲ್ಕು ವರ್ಷ ಆದ ನಂತರ ಪರಿಹಾರ ಮಾಡಿಕೊಂಡು ಚೆನ್ನಾಗಾಗಿ ಸಂತಾನ ಆಗಿರೋರು ಇದ್ದಾರೆ. ಅದೆಲ್ಲ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಜಾತಕದಲ್ಲಿ ನಿಮಗೆ ಆ ತರ ಇರುತ್ತದೆ. ಯಾಕಂದ್ರೆ ಪ್ರೇತ ಬಾಧೆ ಅಥವಾ ಪ್ರೇತ ಶಾಪದಿಂದ ನೀವು ದೂರ ಆಗೋದು, ಅಥವಾ ನಿಮಗೆ ದೇಹದಲ್ಲಿ ಅನ್ಯ ಆತ್ಮಗಳು ಇದ್ದಂತಹ ಸಂದರ್ಭದಲ್ಲಿ ನಿಮಗೆ ಹೋದಂತಹ ಗಂಡನ ಮನೆಯಲ್ಲಾಗಿರ್ಬೋದು, ಅಥವಾ ಯಾವ ಗಂಡಿನ ಕಡೆಯವರು ಹೆಣ್ಣನ್ನ ತಗೊಂಡು ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಮಗನಿಗೂ ಅದೇ ತರ ಸಮಸ್ಯೆ ಇದ್ದು ಒಬ್ಬರಿಗೊಬ್ರು ಪ್ರತ್ಯೇಕವಾಗಿ ವಾಸ ಮಾಡುವಂತಹ ತರ ಎಷ್ಟೋ ಕೋಟಿ ಲಕ್ಷ ಸಂಬಳ ತಗೊಳ್ಳೋರು ಇರ್ತಾರೆ ಜೀವನದಲ್ಲಿ. ಪ್ರತಿ ತಿಂಗಳು ಒಳ್ಳೊಳ್ಳೆ ಪೋಸ್ಟಲ್ಲಿ ಇರ್ತಾರೆ ಅವರು. ಮೇಡಮ್ ಎರಡು ಕೋಟಿ ರೂಪಾಯಿ ಮನೆ ತಗೊಂಡಿದೀವಿ, ಮೂರು ಕೋಟಿ ರೂಪಾಯಿ ಮನೆ ತಗೊಂಡಿದೀವಿ, ಆದ್ರೆ ನಮ್ಮ ಜೀವನ ಈ ತರ ಇದೆ, ಹೀಗಾಗಿದೆ ಅಂತ ಹೇಳಿದಾಗ ಕೆಲವೆಲ್ಲ ಹೇಳಿದಾಗ ಎಷ್ಟೋ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇದೆಲ್ಲವೂ ಇದೆ. ಯಾಕಂದ್ರೆ ಯಾವಾಗ ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆ ಯಾರೋ ನಿಮ್ಮ ಮಕ್ಕಳಿಗೆ ಏಳಿಗೆ ಆಗ್ಬಾರ್ದು, ಅಥವಾ ಮದುವೆಗಿಂತ ಮುಂಚೆ ಇವರ ವೈವಾಹಿಕ ಜೀವನ ಸಮಸ್ಯೆಯಲ್ಲಿ ಇರ್ಬೇಕು, ಅಥವಾ ಹುಟ್ಟುವಂತ ಮಕ್ಕಳು ಸಾಯ್ಬೇಕು, ಅಥವಾ ಹುಟ್ಟುವ ಮಕ್ಕಳು ಇವರಿಗೆ ಚೆನ್ನಾಗಿರ್ಬಾರ್ದು, ಅಥವಾ ಇವರ ವಂಶವು ಅಭಿವೃದ್ಧಿ ಆಗ್ಬಾರ್ದು ಅಂತ ಹೇಳಿ ಕೆಲವರು ಮಾಂತ್ರಿಕ ಬಾಧೆಗಳನ್ನು ಮಾಡಿಸಿದಂತಹ ಸಂದರ್ಭದಲ್ಲೂ ಸಮೇತ ನಮ್ಮ ಮಕ್ಕಳು ಅಥವಾ ಯಾರು ವೀಕ್ಷಕರು ಈ ತರ ಎಲ್ಲ ಸಮಸ್ಯೆಗಳು ಇರ್ತಾರೆ. ಇಂತಹ ಒಂದು ಸಮಸ್ಯೆಗಳಿಂದ ಹೊರಬರಬೇಕು ಅಂತಂದ್ರೆ ನಿಮ್ಮ ಕುಲದೇವರನ್ನ ನೀವು ಗಟ್ಟಿಯಾಗಿ ಹಿಡ್ಕೋಬೇಕು. ಅಂದ್ರೆ ನಿಮ್ಮ ಕುಲದೇವರನ್ನ ನೀವು ಯಥಾವತ್ತಾಗಿ ಪೂಜಿಸ್ಬೇಕು. ಹಾಗೇನೇನೆ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಕುಲದೇವರ ದರ್ಶನವನ್ನು ಸಮೇತ ಮಾಡ್ಬೇಕು. ಯಾವಾಗ ನಿಮಗೆ ಇಂತಹ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಆಗ ಹುಡುಗ ಬೇರೆ ಕಡೆ ಹೋಗಿ ಲವ್ ಅಫೇರು ಅಥವಾ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಗೆ ಬೀಳೋದು, ಅಥವಾ ಒಂದು ಮದುವೆ ಆಗಿರೋ ಹೆಂಗಸ್ನ ಮದುವೆ ಮಾಡ್ಕೊಳ್ಳೋದು, ಅಥವಾ ಮದುವೆ ಆಗೋದು, ಈ ತರ ಏನೇನೋ ಜೀವನದಲ್ಲಿ ನಡೆದು ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ತಂದೆ ತಾಯಿಂದಿರು ಕೊರಗಿ ಕೊರಗಿ ಅವರು ಕೊನೆ ಉಸಿರನ್ನು ಬಿಡೋದು, ಇವೆಲ್ಲವನ್ನು ಸಮೇತ ನಾವು ನೋಡಿದೀವಿ. ಹಾಗಾಗಿ ನಮ್ಮ ಮೂಲ ಜಾತಕವನ್ನು ಸಮೇತ ನಾವು ನೋಡಿ ನಿರ್ಣಯ ಮಾಡ್ಕೋಬೇಕಾಗುತ್ತೆ. ಇಲ್ಲ ಮೇಡಮ್, ನಮಗೆ ಮೂಲ ಜಾತಕವೇ ಇಲ್ಲ, ನಾವು ಹೇಗೆ ನೋಡ್ಕೋಬಹುದು ಅಂತಂತ ಸಂದರ್ಭದಲ್ಲಿ ನಾವು ಪ್ರಶ್ನಾಶಾಸ್ತ್ರದ ಮುಖಾಂತರ ಸಮೇತ ನಾವು ನೋಡ್ಬಿಟ್ಟು ನಿರ್ಧಾರವನ್ನ ಸಮೇತ ಮಾಡ್ಬೋದು. ಯಾಕಂದ್ರೆ ಯಾವ ಸಮಸ್ಯೆಗೆ ಯಾವ ಸಮಯದಲ್ಲಿ ಹೇಗೆ ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೇನೆ ಅದಕ್ಕೆ ಶುಭ ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಯಾರಿಗಾದ್ರೂ ಮಾಂತ್ರಿಕ ಬಾಧೆಗಳಾಗಿರ್ಬೋದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಮದುವೆಗಿಂತ ಮುಂಚಿತವಾಗಿ ನಿಮಗೆ ಗೊತ್ತಾಗಿರುವಂತಹ ಸಂದರ್ಭದಲ್ಲಿ ನೀವು ಅದನ್ನ ದೇಹ ಶುದ್ಧಿ ಮಾಡಿ, ಅಥವಾ ಅದು ದೇಹದಲ್ಲಿ ಇದೆಯಾ, ಅಥವಾ ಅದು ಮನೆಯಲ್ಲಿ ಇದೆಯಾ, ಅಥವಾ ನಿಮ್ಮ ಸುತ್ತಮುತ್ತ ಇದೆಯಾ, ಅಥವಾ ನಿಮ್ಮ ದೇಹಕ್ಕೆ ಬಂದು ಮಾಡಿ ಹೋಗ್ತಾ ಇದೆಯಾ, ಅಥವಾ ನಿಮ್ಮ ಪರ್ಮನೆಂಟ್ ಆಗಿ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ದೇಹದಲ್ಲೇ ಇದೆಯಾ, ಅದನ್ನ ಸಮೇತ ನೀವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಭೂಮಿಗೆ ಯಾವ ರೀತಿ ನಾವು ಬೀಜವನ್ನ ಹಾಕ್ತೀವಿ ಅದೇ ತರ ಫಲವನ್ನ ಸಮೇತ ಕೊಡುವಂಥದ್ದು. ಹಾಗಾಗಿ ಹುಟ್ಟುವಂತಹ ಮಕ್ಕಳಿಗೆ ಸಮೇತ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಯಾವುದೇ ಇಂಥ ವಿಚಾರಗಳನ್ನು ಬಂದಾಗ ತಂದೆ ತಾಯಿಂದಿರು ಏನ್ ಮಾಡ್ಬಿಡ್ತಾರೆ, ಮೂವತ್ತೈದಾಯ್ತು, ನಲವತ್ತಾಯ್ತು ಅಥವಾ ಮೂವತ್ಮೂರಾಯ್ತು, ನನ್ನ ಮಗನೋ ಅಥವಾ ನನ್ನ ಮಗಳಿಗೋ ಬೇಗ ಮದುವೆ ಮಾಡ್ಬಿಟ್ರೆ ಸಾಕು, ಅಥವಾ ಬೇಗ ಮದುವೆ ಆಗಿ ಅವನೊಂದು ಸೆಟ್ಲ್ ಆದ್ರೆ ಸಾಕು. ಅಲ್ಲಿ ಸೆಟ್ಲ್ ಆಗೋಕ್ಕಿಂತ ಮುಂಚೆ ಹೆಚ್ಚಿನ ರೀತಿಯಲ್ಲೇ ಸಮಸ್ಯೆಗಳನ್ನ ತಂದೊಡ್ಕೋತಾರೆ. ಇಲ್ಲಿ ನೀವು ನೋಡ್ಬೋದು, ಸಮಸ್ಯೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಏನೋ ಹೇಳ್ತಾರಲ್ಲ, ಏನೋ ಬಾಂಡ್ಲಿಲಿ ಇದ್ರಂತೆ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ರು ಅಂತ. ಹಾಗಾಗಿ ಅಂತಹ ಒಂದು ನಿಮ್ಮ ಮನೆಯಲ್ಲಿ ತಡ ಆಗ್ತಾ ಇದೆಯಾ ಶುಭ ಕಾರ್ಯಗಳು, ಅಥವಾ ಒಂದು ತುಳಸಿ ಗಿಡ ಒಣಗೋಗ್ತಾ ಇದೆಯೋ, ಅಥವಾ ಗಿಡಗಳು ಒಣಗೋಗ್ತಾ ಇದೆಯಾ, ಪದೇ ಪದೇ ಅಮಾವಾಸ್ಯೆ ದಿನಗಳಲ್ಲಿ ಗಲಾಟೆಗಳಾಗ್ತಾ ಇದೆಯಾ, ಅಥವಾ ಒಬ್ರು ತಪ್ಪಿದ್ರೆ ಹುಷಾರ್ ತಪ್ತಾ ಇದ್ದಾರೆ, ಯಾವುದೇ ಶುಭ ಕಾರ್ಯಗಳ ಸಮಯದಲ್ಲಿ ಅಡೆತಡೆಗಳಾಗ್ತಿದೆಯಾ, ಅಂತಹ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ಸೂಕ್ತವಾದಂಥವ್ರನ್ನ ನೀವು ಆಯ್ಕೆ ಮಾಡಿಕೊಂಡು ನೀವು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಮಿತ್ರತ್ವ ಉಂಟಾಗುತ್ತೆ, ಜೊತೆಗೆ ನಿಮಗೆ ಧನವೃದ್ಧಿ ಆಗುತ್ತೆ. ಆಗ ಧನ ಕ್ಷಯ ಆಗದೆ ಧನ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ಆಯುಷು ಒಂದು ಶುಭವಾಗುತ್ತೆ, ಜೊತೆಗೆ ಇದರ ಜೊತೆಗೆ ನಮಗೆ ಸಂತಾನವು ಸಮೇತ ಶುಭವಾದ ಸಂಚ ಸಂತಾನ ಉಂಟಾ ಉಂಟಾಗುತ್ತೆ, ಸ್ಥಿರ ಸಂಪತ್ತು ಸಿಗುತ್ತೆ, ಸಾಮಾಜಿಕ ಸುಖ ಸಂಪತ್ತು ನಿರ್ಣಯ ಆಗುತ್ತೆ. ಜೊತೆಗೆ ನಮಗೆ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳ ಒಂದು ನಿರ್ಮೂಲ ಆದ ನಂತರ ದಂಪತಿಗಳಲ್ಲಿ ಶಯನ ಸುಖನೂ ಸಿಗುತ್ತೆ. ಅದರ ಜೊತೆಗೆ ಆರೋಗ್ಯ ಸ್ಥಿತಿ, ಜೊತೆಗೆ ನಮಗೆ ಮನುಷ್ಯನ ಕರ್ಮಗಳು, ಅದರ ಜೊತೆಗೆ ಧಾರ್ಮಿಕ ಆಧ್ಯಾತ್ಮಿಕ ಜೊತೆಗೆ ನಮ್ಮ ನಿತ್ಯ ನೈಸರ್ಗಿಕ ಕ್ರಮವನ್ನು ಸಮೇತ ನಮ್ಮ ಜೀವನದಲ್ಲಿ ನಿರ್ಣಯವನ್ನು ಆಗುತ್ತೆ. ಹಾಗಾಗಿ ಮನುಷ್ಯನ ಒಂದು ಸಾಮಾಜಿಕ ಸುಖಗಳನ್ನ, ಸಂತೋಷಗಳನ್ನ ನಿರ್ಣಯವು ಸಮೇತ ಈ ಮಾಂತ್ರಿಕ ಬಾಧೆ ಆಗಿರ್ಬೋದು, ಈ ನಕಾರಾತ್ಮಕ ಶಕ್ತಿಗಳು ಸಮೇತ ನಿರ್ಣಯ ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿಯ ಯಾರು ಇಂತಹ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀರಿ, ದಯವಿಟ್ಟು ಅವರು ಯಾವುದೇ ರೀತಿಯ ಸಮಸ್ಯೆಗಳಿಗೆ, ಅಂದ್ರೆ ಸಮಸ್ಯೆ ಅಂತ ಹೇಳಿದ ಸಂದರ್ಭದಲ್ಲಿ ಅದನ್ನ ನೀವು ತೊಂದರೆ ಅಂತ ಅನುಭವಿಸ್ಕೊಳ್ಳದೆ ಅಥವಾ ನೋವು ಅಂತ ಅನ್ಕೊಳ್ಳದೆ ಅದರ ಬಗ್ಗೆ ನೀವು ದಿಟ್ಟತನವಾಗಿ ನಿಂತು ನನಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದೆ ಅಥವಾ ನನಗೆ ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ ಹೇಳಿ ನೋಡಿ ನೀವು ಅವರಲ್ಲಿ ನೀವು ಸಲಹೆಯನ್ನ ತಗೊಂಡು ಇದನ್ನ ಪರಿಹಾರ ಮಾಡ್ಕೋಬೇಕು. ಯಾಕಂದ್ರೆ ಕೆಲವೆಲ್ಲ ಸಂದರ್ಭದ ವಯಸ್ಸಲ್ಲದ ವಯಸ್ಸಿನಲ್ಲಿ ಅಥವಾ ಯಾವುದೇ ಮೆಚುರಿಟಿ ಇಲ್ಲದಂತಹ ಸಂದರ್ಭದಲ್ಲಿ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಬಿದ್ದು ವಿವಾಹ ಆಗಿ ಆನಂತರದಲ್ಲಿ ಹುಟ್ಟುವ ಮಕ್ಕಳಿಗೂ ಸಮಸ್ಯೆಗಳನ್ನು ಕೊಡದೆ ನಾವು ಗಟ್ಟಿಯಾಗಿ ನಿಂತು ಈ ಸಮಾಜದಲ್ಲಿ ನಾಲ್ಕಾರು ಜನಗಳ ಮುಂದೆ ಅಹ್ ಏನು ಬಾಳಿ ಬದುಕಿ ನಮ್ಮ ಎಲ್ಲ ಸಮಸ್ಯೆಗಳನ್ನ ನಾವು ನಿರ್ಮೂಲನೆ, ಅಂದ್ರೆ ಕೆಲವೆಲ್ಲ ಕರ್ಮಗಳನ್ನ ನಿರ್ಮೂಲನೆ ಮಾಡಕ್ಕೆ ನಾವೇ ಹೋರಾಡ್ಬೇಕು ಹೊರತು ಯಾರು ಬಂದು ಇದ್ ಮಾಡಲ್ಲ. ಯಾಕಂದ್ರೆ ಎಷ್ಟೋ ಬಾರಿ ಇಲ್ಲಿ ಚೆನ್ನಾಗಿರೋ ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಚೆನ್ನಾಗಿರೋ ಸಂಸಾರ ಆಗಿರ್ಬೋದು, ಅಥವಾ ಚೆನ್ನಾಗಿರೋ ತಂದೆ ತಾಯಿ, ಕೆಲವ್ರನ್ನ ನೀವು ನೋಡ್ಬೇಕು ಬೆಂಕಿ ಹಚ್ಚಿ ಕೀರ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಮನೇಲಿ ಖುಷಿ ನೋಡ್ತಾ ಇರ್ತಾರೆ. ಕೆಲವರು ಅದೇ ತರ ಇರ್ತಾರೆ, ಕೆಲವು ಗಂಡಸರು ಅದೇ ತರ ಇರ್ತಾರೆ, ಹೆಂಗಸರು ಅದೇ ತರ ಇರ್ತಾರೆ. ಹಾಗಾಗಿ ಇದನ್ನ ನೇರವಾಗಿ ಹೇಳ್ತೀನಿ. ಹಾಗಾಗಿ ಯಾರಾದ್ರೂ ಈ ತರ ಸಮಸ್ಯೆ ಇದ್ದವರು ಭಯಪಡದೆ ನಿಮ್ಮ ನಿಮ್ಮ ಕುಲದೇವರನ್ನ ಆರಾಧನೆ ಮಾಡಿಕೊಂಡು ಇಂಥ ಕೆಲವು ಸಮಸ್ಯೆಗಳು ಬಂದಾಗ ಹಿರಿಯರ ಹತ್ರ ಮಾತುಕತೆ ಮಾಡಿ, ಅಥವಾ ನಿಮ್ಮ ತುಂಬಾ ಸೂಕ್ತವಾಗಿರುವಂತಹ ಸ್ನೇಹಿತರು ಯಾರಿದ್ದಾರೆ ಅವರ ಹತ್ರ ನೀವು ಇದರ ಬಗ್ಗೆ ಸಮಾಲೋಚನೆ ಮಾಡಿ, ಆನಂತರ ನೀವು ನಿರ್ಣಯ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಜೀವನದ ಒಂದು ಮಹತ್ವವಾದಂತಹ ಒಂದು ಘಟ್ಟವೇ ವಿವಾಹ ಅಂತ ಹೇಳ್ತೀನಿ. ಅಂತಹ ಒಂದು ಮಹತ್ವದ ಘಟ್ಟವನ್ನು ನಾವು ನಮ್ಮ ಸರ್ವಸ್ವ ಅಂತ ತಿಳ್ಕೊಂಡು ಕೊನೆಯ ತನಕ ಶುಭವಾಗಿ ಬಾಳ್ಬೇಕು ಅಂತ ಹೇಳ್ತೀನಿ. ಹಾಗಾಗಿ ಇವತ್ತಿನ ಈ ವಿಡಿಯೋ ಸಾಕು ಅಂತ ಅನ್ಕೋತೀನಿ. ಹೀಗೆ ಯಾರಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ರೆ ಖಂಡಿತವಾಗ ವಿವಾಹ ಪೂರ್ವದಲ್ಲೇ ಪರಿಹಾರ ಮಾಡಿಕೊಂಡು ನಿಮ್ಮ ಜೀವನವನ್ನ ಶುಭವಾಗಿ ಮಾಡಿಕೊಂಡು ಮುಂದಿನ ಜೀವನದಲ್ಲಿ ಆ ಸುಖ, ಸಂಪತ್ತು, ನೆಮ್ಮದಿ, ಒಳ್ಳೆಯ ಸಂತಾನ, ಧನಾಭಿವೃದ್ಧಿ ಇವೆಲ್ಲವೂ ನಿಮ್ಮದಾಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ನನ್ನ ಚಾನಲ್ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಎರಡನೇದಾಗಿ, ಯಾರಿಗಾದ್ರೂ ತಲೆ ಕೂದಲು ತುಂಬಾ ಉದುರ್ತಾ ಇದೆ, ತಲೆಗೆ ಎಣ್ಣೆ ಎಷ್ಟು ಹಾಕಿದ್ರು ನಮ್ಗೆ ಪರಿಹಾರ ಆಗಿಲ್ಲ, ಅಥವಾ ಎಷ್ಟೋ ಎಣ್ಣೆಯನ್ನು ಹಾಕಿದಂತ ಸಂದರ್ಭದಲ್ಲಿ ಅಂತ ಹೇಳಿದಾಗ ನನ್ನ ಒಂದು ಎಣ್ಣೆಯು ಸಮೇತ ಲಭ್ಯ ಇದೆ. ಯಾರಿಗಾದ್ರೂ ನೂರ ಎಮ್ ಎಲ್, ಇನ್ನೂರ ಎಮ್ ಎಲ್, ಐನೂರ ಎಮ್ ಎಲ್ ಇರುತ್ತೆ. ಯಾರಿಗಾದ್ರೂ ಈ ಎಣ್ಣೆ ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ನನ್ನ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ಇದೇ ತರ ವಿಷಯದೊಂದಿಗೆ ಮತ್ತೊಮ್ಮೆ ಭೇಟಿ ಆಗ್ತೀನಿ. ನಮಸ್ತೆ.